ಸ್ವಲ್ಪ ಹಿಂದೆಗಡೆ ಬಾಣ, ಬಾ ಬಾ ಹಿಂದೆಗಡೆ ಬಾ, ಬರುತ್ತೆ ಬಾ.
ವಾರಹುಣಸೇನಹಳ್ಳಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ವಾರಹುಣಸೇನಹಳ್ಳಿ ಗ್ರಾಮದಲ್ಲಿ ಸೋಮವಾರ ಅದ್ದೂರಿಯಾಗಿ ಶ್ರೀ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಆಯೋ ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆ ಶ್ರೀ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯ್ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳಾನಂದನಾಥ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಇದೇ ವೇಳೆ ಕಾಂಗ್ರೆಸ್ನ ಹಿರಿಯ ಮುಖಂಡ ಪುಟ್ಟು ಆಂಜನಪ್ಪರವರು ಭಾಗವಹಿಸಿ ಯುವಕರ ಬಳಗಕ್ಕೆ ಶುಭ ಹಾರೈಸಿ ನಾಡಪ್ರಭು ಕೆಂಪೇಗೌಡರ ಕುರಿತು ಹಲವಾರು ಮಾಹಿತಿಯನ್ನು ನೀಡಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ತತ್ವಾದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಅವರನ್ನು ಅಜರಾಮರಗೊಳಿಸಬೇಕು ಎಂದು ತಿಳಿಸಿದರು. ಮಧ್ಯಾಹ್ನ ಸುಮಾರು ಮೂರುವರೆ ಗಂಟೆಯವರೆಗೂ ಅದ್ದೂರಿಯಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು.
ಶಾಂತಪ್ಪಣ್ಣವರು ಮತ್ತೆ ವಾರಹುಣಸೆಹಳ್ಳಿ ಗ್ರಾಮದ ಎಲ್ಲ ಒಕ್ಕಲಿಗ ಕುಲ ಬಾಂಧವರ ಆದಿಯಾಗಿ ನನ್ನ ತಾಯಿಯಂದರು, ನನ್ನ ಸಹೋದರಿಯರು, ವಿಶೇಷವಾಗಿ ಎಲ್ಲ ಮರಿ ಕೆಂಪೇಗೌಡ ಉತ್ಸಾಹಿ ಯುವಕರು. ಕೆಂಪೇಗೌಡರು ಅಂದರೆ ಎಲ್ಲೋ ಒಂದು ಕಡೆ ಉತ್ಸಾಹ, ಆಸಕ್ತಿ, ಒಂದು ಚೈತನ್ಯ ನಮ್ಮಲ್ಲಿ ಮೂಡ್ತದೆ. ಕಳೆದ ಎರಡು ದಿನಗಳ ಹಿಂದೆ ರಾಜ್ಯಾದ್ಯಂತ ಕೆಂಪೇಗೌಡರ ಜಯಂತ್ಯೋತ್ಸವನ ಬಹಳ ಸಂಭ್ರಮ ಸಡಗರದಿಂದ ರಾಜ್ಯದಲ್ಲಿ ಆಚರಣೆ ಮಾಡ್ತೀವಿ. ಕೆಂಪೇಗೌಡರ ಜಯಂತಿನ ಇಷ್ಟೊಂದು ಅದ್ಧೂರಿಯಾಗಿ ಎಲ್ಲ ಗ್ರಾಮಗಳಲ್ಲೂ ಆಚರಣೆ ಮಾಡಂತ ಪ್ರಮೇಯ ಏಕೆ, ಯಾಕೆ ಇಷ್ಟೊಂದು ಈ ನಾಡಿನ ಜನ ಅವ್ರಿಗೆ ಗೌರವ ಕೊಡ್ತಾರೆ, ಇಷ್ಟೊಂದು ಭಕ್ತಿ ಭಾವದಿಂದ ನೋಡ್ತಾರೆ? ಅದರಲ್ಲೂ ವಿಶೇಷವಾಗಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಹೆಚ್ಚು ಆಸಕ್ತಿಯುತವಾಗಿ ಲವಲವಿಕೆಯಿಂದ ಭೂಮಿನ ಹುತ್ತು ಹದ ಮಾಡಿ ಬೆಳೆ ಬೆಳೆದು ಅನ್ನ ಕೊಡಂತ ರೈತಾಪಿ ವರ್ಗ, ಒಕ್ಕಲಿಗ ಸಮುದಾಯ ಅವ್ರನ್ನ ಆರಾಧ್ಯ ದೈವವಾಗಿ, ನಮ್ಮ ಕುಲ ದೇವತೆಯಾಗಿ ಪೂಜಿಸಂತ ಒಂದು ವಿಶಿಷ್ಟ ವ್ಯಕ್ತಿತ್ವ ಕೆಂಪೇಗೌಡರು. ಕೆಂಪೇಗೌಡರನ್ನ ನಾವು ಹಲವಾರು ಕಾರಣಗಳಿಗೆ ನಾವು ಸ್ಮರಿಸಂಥದ್ದಾಗ್ತದೆ. ಅವರ ಆದರ್ಶಗಳನ್ನ, ಅವರ ಒಂದು ಸಮಾಜಕ್ಕೆ ಕೊಡುಗೆಗಳನ್ನ ನಾವು ಸ್ಮರಿಸಂಥದ್ದಾಗಬೇಕು, ಸಮಾಜನ ಕಟ್ಟೋದಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ವಾರಹುಣಸೆನಹಳ್ಳಿಲೂ ಸಹ ಒಕ್ಕಲಿಗರ ಯುವ ವೇದಿಕೆ ಪ್ರಾರಂಭ ಆಗಿ ಸಮಾಜಕ್ಕೆ ಒಳಿತಾಗುವಂಥ ನಿಟ್ಟಿನಲ್ಲಿ ಒಂದು ಪ್ರಮುಖ ಹೆಜ್ಜೆನ ಇಟ್ಟಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಕೆಂಪೇಗೌಡರು ಹತ್ತಾರು ಕೆರೆಗಳನ್ನ ಈ ರಾಜ್ಯಕ್ಕೆ ಕಟ್ಟಿದ್ದಾರೆ. ವಿಶೇಷವಾಗಿ ಬೆಂಗಳೂರನ್ನ ಕಟ್ಟಿದಂಥ ನಿರ್ಮಾತೃ ಕೆಂಪೇಗೌಡರು. ಐನೂರು ವರ್ಷಗಳ ಹಿಂದೆ ಬೆಂಗಳೂರು ನಗರನ ಅವರು ಆಡಳಿತ ಮಾಡ್ತಾ ಇದ್ರು. ಈ ಆಡಳಿತ ಮಾಡಬೇಕಾದ ಸಂದರ್ಭದಲ್ಲಿ ಜನ ವಾಸ ಮಾಡಬೇಕು, ಅದಕ್ಕೆ ಅನುಕೂಲವಾದಂಥ ವಾತಾವರಣ ಬೆಂಗಳೂರಿನಲ್ಲಿ ದೇವರ ಆಶೀರ್ವಾದದಿಂದ ಇತ್ತು. ಆದರೆ ಯಾವುದೇ ರೀತಿ ನದಿ ಮೂಲಗಳಿಲ್ಲದೆ ಬೆಂಗಳೂರಿಗೆ ಜಲ ಸಂಪನ್ಮೂಲದ ಕೊರತೆ ಕಾಣ್ತಾ ಇತ್ತು. ಅದನ್ನ ಅರ್ಥಂತ ಕೆಂಪೇಗೌಡರು ಈ ನದಿ ನೀರು ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ನಾವು ಯಾಕೆ ಒಂದು ಕೆರೆಗಳನ್ನ ನಿರ್ಮಾಣ ಮಾಡಿ ನಮ್ಮ ನಾಡನ್ನು ಕಟ್ಟಬಾರ್ದು, ಅದರಲ್ಲಿ ವಿಶೇಷವಾದಂಥ ರಾಜಧಾನಿ ನಗರ ಬೆಂಗಳೂರನ್ನ ಕಟ್ಟಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಅವರು ಎಲ್ಲಿ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಹರಿಯಂಥ ಹರಿವಿನ ನೋಟನ ಅರ್ತು ಒಂದಾಗೊಂದು ಕೆಂಪೆ ಕೆಂಪೇಗೌಡ ಮೆಜೆಸ್ಟಿಕ್ ಅಂತ ನಾವೇನು ಹೇಳ್ತೀವಿ, ಬಸ್ ಸ್ಟ್ಯಾಂಡ್ ಇರೋಂಥದ್ದನ್ನ ಕೆರೆ ಇತ್ತದು, ಅದನ್ನು ಕಟ್ಟಿ ತದನಂತರ ಈಗ ಪಲ್ಲವಿ ಟಾಕೀಸ್ ಹತ್ರ ಒಂದು ಕೆರೆ ಇತ್ತು, ಅದನ್ನು ಕಟ್ಟಿ ಕೋರಮಂಗಲ ಕೆರೆ, ಈ ರೀತಿ ಹಲವಾರು ಕೆರೆಗಳನ್ನ ಕಟ್ಟಿ ಆ ಭಾಗದ ರೈತಾಪಿ ಜನಕ್ಕೆ ಕೃಷಿ ಮಾಡೋದಕ್ಕೆ ನೀರಿನ ಸೌಕರ್ಯ ಮಾಡಿಕೊಡ್ತಾರೆ. ಪ್ರಾಣಿ ಸಂಕುಲಗಳಿಗೆ ನೀರು ಒದಗಿಸುವಂಥ ವ್ಯವಸ್ಥೆ ಆಗ್ತದೆ, ಮನುಕುಲದ ಜೀವನ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಲವಾರು ದೇವಸ್ಥಾನಗಳನ್ನ ಕಟ್ತಾರೆ, ಹಲವಾರು ಕೋಟೆಗಳನ್ನ ಕಟ್ತಾರೆ. ವಿಶೇಷವಾಗಿ ಕೆಂಪೇಗೌಡರಿಗೆ ಬೆಂಗಳೂರು ಇಷ್ಟೊಂದು ಅಭಿವೃದ್ಧಿ ಆಗ್ತದೆ, ಇಲ್ಲಿ ಜಗತ್ತಿನಾದ್ಯಂತ ಜನ ಬಂದು ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯವಾಗಿರುವಂಥ ಜಾಗ, ವ್ಯಾಪಾರ ಮಾಡೋದಕ್ಕೆ ಯೋಗ್ಯವಾಗಿರುವಂಥ ಜಾಗ, ಮತ್ತೆ ಇಲ್ಲಿ ಕಾರ್ಖಾನೆಗಳು ಮಾಡೋದಕ್ಕೆ ಯೋಗ್ಯ.